ಹೊಳ್ಳೆ ಬರ್ತ ಅಧಿಕಾರ ದೇಶದಾಗ ಯಾರು ಅದು ಯಾವ ಕಾರಣಕ್ಕೂ ಕಾಂಗ್ರೆಸ್ ಈ ದೇಶದಲ್ಲಿ ಹೊಳ್ಳಿ ಬರೋದಿಲ್ಲ ಅಧಿಕಾರಕ್ಕೆ ಬರುದಲ್ಲ ಯಾಕಂದ್ರೆ ನಾಯಕರಿಲ್ಲ ನಾಯಕರ ಕೊರತೆ ಅದ ಅಲ್ಲರಿ ಭಾರತೀಯ ಜನತಾ ಪಕ್ಷದವರು ಹನ್ನೊಂದು ತಿಂಗಳಲ್ಲಿ ಏನೇನು ಮಾಡ್ಯಾರ ಎಲ್ಲ ನಿಮ್ಗೆ ಗೊತ್ತದಲ್ಲ ಇನ್ನು ಇದನ್ನು ಆಗ್ತದ ಬರೀ ಅವ್ರಿಗೆ ನೋಡ್ರಿ ಮೈನಾರಿಟಿ ಹರಿಜನ್ರು ಬ್ಯಾಕ್ವರ್ಡ್ ಕ್ಲಾಸ್ ಅನ್ನೋ ಅವ್ರ ತಲೆ ಅದ ದೇಶದಾಗ ಅದು ಹಂಗಿಲ್ಲ ದೇಶದ್ದು ದೇಶದಲ್ಲಿರೋದು ಬೇರೆ ನಿಮ್ಮ ರಾಜ್ಯದಲ್ಲಿರೋದು ಬೇರೆ ದೇಶದಲ್ಲಿ ನಾಯಕತ್ವಕ್ಕೂ ಜನ ಬೆಂಬಲ ಕೊಡ್ತಾರೆ ಅಷ್ಟೇ ಆದರೆ ಇವರೇನು ಈ ದೇಶದಾಗ ಇನ್ನೇನು ಅಧಿಕಾರಕ್ಕೆ ಬರೋದಿಲ್ಲ ಅವರು ಆರ್ ಎಸ್ ಎಸ್ ಮಾಡ್ತೀನಿ ಅಲ್ಲ ಬಂದಕಾರ ನೋಡೋಣ ಆರ್ ಎಸ್ ಎಸ್ ಏನು ಮಾಡ್ತಾರತ್ತ ನೋಡು ನಮ್ಮ ಖರ್ಗೆ ಸಾಹೇಬರಿಗೆ ಭಾಳ ಹೆಜ್ಜಾಗದ ಸ್ವಾಮಿ ಮಗ ಹೇಳುದ್ರ ಕರ್ಗೆ ಅನ್ಬಿ ನೋಡ್ರಿ ಅವ ಸಣ್ಣವಾದಾನ ಅವನಿಗಿನ್ನ ಬಾಷ್ಟು ಮೆಚುರಿಟಿ ಇಲ್ಲ ಬ್ಯಾನ್ ಬಿಟ್ಬಿಡ್ರಿ ಅದನ್ನೇವಿ ಯಾರು ಯಾವಾಗ ಹತ್ತು ಏನಪ್ಪಾ ನಾನಗಂತೂ ಅವಾಗ ಇದ್ದಿದಿಲ್ಲ ನಾವು ಬೇರೆ ಕಡೆ ಇದ್ದೆವು